ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಎಲ್ಲ ರೆಡಿ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮನೆಯವರೆಲ್ಲರೂ ಕೂಡ ಕರ್ಕೊಂಡು ಬರ್ತಾನೆ. ಏನೋ ಇದು ಅಂತ ಹೇಳಿದಾಗ, ಬಾರಪ್ಪ ನೋಡಪ್ಪ ಇಲ್ಲಿ ಏನೋ ಇದು ನನ್ನ ಹೆಸ್ರು ಇಟ್ಬಿಟ್ಟಿದ್ಯಾ ಅಂತ ಹೇಳಿದಾಗ, ಹೌದಪ್ಪ ದೇವಸ್ಥಾನಕ್ಕೆ ಹೋಗಿದ್ದೆ, ಯಾವ ಹೆಸ್ರಿಡಬೇಕು ಯಾವ್ದು ಬರುತ್ತೆ ಅಂತ ಕೇಳಿದೆ, ನಿಮ್ಮ ಮನೆ ದೇವ್ರ ಹೆಸ್ರಿಡು ಅಂತ ಹೇಳಿದ್ರು. ನಮ್ಮ ಮನೆ ದೇವರು ನೀನೇ ಅಲ್ವೇನಪ್ಪ, ಅದಕ್ಕೆ ನಿನ್ನ ಹೆಸ್ರನ್ನೇ ಇಟ್ಬಿಟ್ಟೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಒಳ್ಳೇದಾಯಿತು ಬಿಡು ಆದರೂ ಅಂತ ಹೇಳಿದಾಗ, ನೋಡಮ್ಮ ನಾನು ಶೋರೂಮಿಗೆ ನಿನ್ನ ಹೆಸ್ರಿಟ್ಟಿದ್ನಲ್ಲ, ಅದಕ್ಕೆ ಅವನು ಇದಕ್ಕೆ ಅಪ್ಪನ ಹೆಸ್ರಿಟ್ಟಿದ್ದಾನೆ, ಅಪ್ಪನ ಮಗ ಅಂತ ಹೇಳಿದಾಗ, ಬಿಡೋ ಬಿಡೋ ಅದಕ್ಕೆ ಎಲ್ಲಿ ಗೊತ್ತಾಗುತ್ತೆ, ಸಿಹಿಗೆಣಸು ಅಂತ ಹೇಳಿ ಕೊಡ್ತಾ ಇದ್ದಾನೆ, ಅದು ಮರ್ಗೆಣಸು ಅನ್ ಮರ್ಗೆಣಸಿಗೂ ಬರದೇ ಇರೋಂಥ ಕಾಳು ಮೆಣಸು ಅಂತ ಇನ್ನೂ ಅಯ್ಯಪ್ಪಂಗೆ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಓ ಚೀತಾ ಚೀತಾ ಬಾರೋ ಬಾರೋ, ಕಾರ್ ತಂದೇನೋ, ನಿಲ್ಸು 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 ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ, ಅಪ್ಪ ತುಂಬ ಒಳ್ಳೆ ಹೆಸರೇ ಇಟ್ಟಿದ್ದಾನೆ ಬಿಡಪ್ಪ ಅಂತ ಹೇಳಿ ಮನೋಜ ಹೇಳ್ತಾನೆ. ಸರಿ ಆಯಿತು, ಎಲ್ಲ ನೀನು ಮಾಡೋ, ಇವನು ನನ್ನ ಪಾರ್ಟ್ನರು ಅಂತ ಹೇಳಿದಾಗ, ಏ ಸುಮ್ಮನೆ ಇರೋ, ದುಡ್ಡು ನಿಂದು, ನನ್ನ ಹೆಸರು ಯಾಕೆ ಹೇಳ್ತೀಯ ಅಂತ ಹೇಳಿದಾಗ, ಓ ಯಾವಾಗಲೂ ನೀನು ನನ್ನ ಜೊತೆಗಿರ್ತೀಯ, ನಮ್ಮಿಬ್ಬರ ಮಧ್ಯೆ ದುಡ್ಡು ಅನ್ನೋದು ಬರಬಾರ್ದು, ಗೊತ್ತಿಲ್ವ ನಿನಗೆ ಅಂತ ಹೇಳಿದಾಗ, ನೋಡಮ್ಮ ಎಲ್ಲದರಲ್ಲೂ ಹೆಂಗೆ ಎಲ್ಲರನ್ನೂ ಯಾಮಾರಿಸ್ತಾನೆ ಅಂತ ಹೇಳಿದಾಗ, ಅವ್ರ ಬುದ್ಧಿನೇ ಅದು ಬಿಡೋ ಅಂತ ಹೇಳಿ ಹೇಳ್ತಾರೆ. ಅಪ್ಪ ನೀನು ಪೂಜೆ ಮಾಡಪ್ಪ ಅಂತ ಹೇಳಿ ಹೇಳ್ತಾನೆ. ಆಗ ನಾನು ಯಾಕಪ್ಪ ಶಾಂತಿ ನೀನೇ ಪೂಜೆ ಮಾಡೆ ಅಂತ ಹೇಳಿ ಹೇಳ್ತಾರೆ. ಏನು ನಾನು ಪೂಜೆ ಮಾಡಬೇಕಾ, ನಾನು ಯಾಕೆ ಪೂಜೆ ಮಾಡಬೇಕು, ಅಲ್ಲ ಇದಕ್ಕೆ ಹೆಸರಿಟ್ಟಿರೋದು ನಿಮ್ಮದು, ನೀವು ಪೂಜೆ ಮಾಡಿ ಬೇಕಿದ್ರೆ ನಾನು ಮಾಡಲ್ಲ ಅಂತ ಹೇಳಿದಾಗ, ನೋಡು ಒಬ್ಬ ತಾಯಿಯಾಗಿ ನೀನು ಅವನನ್ನು ದ್ವೇಷ ಮಾಡ್ತೀಯ, ಆದರೂ ಕೂಡ ಪರವಾಗಿಲ್ಲ ಕಣೆ, ಹೆತ್ತ ತಾಯಿ ದೇವ್ರ ಸಮಾನ, ನೀನೇ ಹೋಗಿ ಪೂಜೆ ಮಾಡು, ಅವನ ಮೇಲೆ ನಿಜವಾಗ್ಲೂ ಪ್ರೀತಿ ಇತ್ತು, ಅವ್ನು ಬೆಳಿಬೇಕು ಅನ್ನೋದಿತ್ತು ಅಂತಂದರೆ ಪೂಜೆ ಮಾಡು ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಅವಳು ಹೋಗಿ ಪೂಜೆ ಎಲ್ಲ ಮಾಡ್ತಾಳೆ. ಚಕ್ರಗಳಿಗೆಲ್ಲ ನಿಂಬೆಹಣ್ಣೆಲ್ಲ ಇಟ್ಬಿಟ್ಟು ಎಲ್ರಿಗೂ ಮಂಗಳಾರತಿ ಕೊಡ್ತಾಳೆ. ಸೂರ್ಯ ಪಾಪ ತುಂಬಾ ಬೇಜಾರು ಮಾಡ್ಕೋತಾ ಇರ್ತಾನೆ. ಮಂಗಳಾರತಿ ಕೊಡೋದಕ್ಕೆ ಬಂದ ತಕ್ಷಣವೇ ಕಣ್ಣೀರು ಹಾಕ್ತಾ ಇರ್ತಾನೆ. ಅದಾದಮೇಲೆ ಅವಳ ಕಣ್ಣನ್ನು ನೋಡ್ಬಿಟ್ಟು ತುಂಬ thanks ಪೂಜೆ ಮಾಡಿದ್ದಕ್ಕೆ ಅನ್ನೋ ಥರ ಫೀಲ್ ಮಾಡ್ಕೋತಾನೆ. ಅದನ್ನ ನೋಡಿ ಶಾಂತಿ ಕೂಡ ಹಾಗೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಸರಿ ಆಯಿತು ಅಂತ ಹೇಳಿ ಇಟ್ಕಾಯಿ ಎಲ್ಲ ಹೊಡೆದಾದ್ಮೇಲೆ, ಆ ಬನ್ನಿ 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 ಇನ್ನು ಎಲ್ಲ ಶುರುವಾಯ್ತಲ್ವಾ ಅಂತ ಹೇಳಿ ಹೇಳ್ತಾನೆ. ಆಗ ಎಲ್ಲರೂ ಕೂಡ ಕಾಫಿ ಕುಡಿತಾ ಕೂತಿರ್ತಾರೆ. ನೋಡೆ ನೋಡೆ ಇದು ಕಣೆ ಬೆಳವಣಿಗೆ ಅಂತಂದರೆ, ಸೂರ್ಯ ಮೊದಲು ನಿಮ್ಮ ಅಜ್ಜಿಗೆ ಫೋನ್ ಮಾಡಿ ಹೇಳು. ಏ ಫೋನ್ ಮಾಡಿ ಹೇಳೋದೇನಪ್ಪ, ಹೋಗಿ ನೋಡ್ಕೊಂಡೆ ಬಂದ್ಬಿಡ್ತೀನಿ ಅಂತ ಹೇಳಿದಾಗ, ನೋಡೋ ಸಾವಿರಾರು ಕಿಲೋ ಕಿಲೋಮೀಟ್ರ್ ನೂರಾರು ಕಿಲೋಮೀಟ್ರ್ ಇರೋರ್ನ ಹತ್ತು ನಂಬರು ಬೇಗ ಹತ್ರ ಮಾಡಿಬಿಡುತ್ತೆ, ಮೊದಲು ಫೋನ್ ಮಾಡಿ ಹೇಳು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಎರಡು ಕಾರ್ ಓನರ್ ಆಗಿದೆ, ಈಗ ಸ್ಕೂಲು ಸ್ಕೂ ಒಂದು ಡ್ರೈವಿಂಗ್ ಸ್ಕೂಲಿಗೂ ಓನರ್ ಆಗಿದೆಯಾ, ಅದೇನು ಭಾರಿ ದೊಡ್ಡ ವಿಚಾರನಾ, ನನ್ನ ಮಗ ಬಿಸ್ನೆಸ್ ಮ್ಯಾನು ಅಂತ ಹೇಳಿದಾಗ, ಹೌದು ಕಣೆ ಹೌದು, ಸೀಸನ್ ಇಲ್ಲದೆ ಇರೋ ಸೀಸನ್ನಲ್ಲಿ ಹುಟ್ಟಿರೋ ನಿನ್ನ ಫ್ರೂಟನ್ನು ಯಾವಾಗಲೂ ವಹಿಸ್ಕೊಂಡು ಬರ್ತಾನೆ ಇರ್ತೀಯ ಬಿಡು ಪರವಾಗಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾಕೆ ಯಾಕೆ ನೀವು ಯಾವಾಗಲೂ ಅವನಿಗೆ ಅವ್ರು ಅವಮಾನ ಮಾಡೋದು ಅಂತ ಹೇಳಿದಾಗ, ಅವ್ರಿಗೆ ಹಾಗೆ ಅಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡೆ ದೇವಸ್ಥಾನದಲ್ಲಿ ದೇವರಿಗೆ ತುಪ್ಪ ನೈವೇದ್ಯ ಅಭಿಷೇಕ ಅಂತ ಎಲ್ಲ ಮಾಡ್ತಾರೆ, ದೇವ್ರಿಗೆ ಎಲ್ಲನೂ ಕೊಡ್ತಾರೆ, ಆದರೆ ಗಂಟೆಗೆ ಯಾವಾಗಲೂ ಇಟ್ಕೊಂಡು ಹೊಡಿತಾನೆ ಇರೋದು, ಹೊಡಿ ಯಾವಾಗಲೂ ಹೊಡಿತಾರೆ ನನ್ನ ಅಂತಂದರೆ ಅದು ಹಾಗೆ ಕಣೆ, ಪೂಜೆ ಮಾಡ್ಬೇಕಾದ್ರೆ ಮಾತ್ರ ಹೊಡಿತಾರೆ, ನೈವೇದ್ಯನ ಯಾವಾಗಲೂ ತಂದು ಇಡ್ತಾ ಇರ್ತಾರೆ, ಅದೇ ವ್ಯತ್ಯಾಸ ಅವನಿಗೂ ಇವನಿಗೂ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾರೆ.
ಬಿಡಪ್ಪ ಬಿಡು ಬಿಡು ಹೋಗಲಿ ಅಂತ ಹೇಳಿದಾಗ, ಅಬ್ಬಬ್ಬಬ್ಬ ಇಷ್ಟಕ್ಕೆ ಇಷ್ಟೆಲ್ಲ ಮಾತಾಡ್ತಾರೆ, ಇನ್ನೂ ಏನಾದರೂ ಇದು ಉದ್ಧಾರ ಆಗ್ಬಿಟ್ರೆ ಅಂತ ಹೇಳಿದಾಗ, ಆಗ್ಬಿಟ್ರೆ ಅಲ್ಲ ಕಣೆ ಉದ್ಧಾರ ಆಗ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಸರಿ ಆಯಿತು, ಡ್ರೈವಿಂಗ್ ಸ್ಕೂಲ್ ಅಂತೂ ಓಪನ್ ಮಾಡಿದ್ಯಲ್ಲ ಸೂರ್ಯ, ನಮ್ಮನೆ ಹತ್ರನೂ ಒಂದು ಮೂರು ಜನ ಬರ್ತಾರೆ ಅಂತ ಹೇಳಿದಾಗ, ಕರ್ಕೊಂಡು ಬಾರೋ ಇರೋದೇ ಅಲ್ವಾ ನಾವು ಸೇರ್ಸೋದಕ್ಕೆ, ಎಲ್ಲರೂ ಫೇಲು ಪಾಸು ಅನ್ನೋಂಗಿಲ್ಲ, ಪಾಸು ಪಾಸ್ ಮಾಡಿಬಿಡೋದೆಯಾ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು, ಹಾಗಿದ್ರೆ ನಾನು ನಿಮ್ಮ ಡ್ರೈವಿಂಗ್ ಸ್ಕೂಲಿಗೆ ಸೇರ್ಕೋತೀನಿ. ಸುಮ್ಮನೆ ಸೇರ್ಕೊಳ್ಳೋಕ್ಕಾಗಲ್ಲಮ್ಮ, ದುಡ್ಡು ಫೀಸ್ ಕಟ್ಟಬೇಕು, ಇರಿ ಚೆಕ್ ಬರ್ಕೊಡ್ತೀನಿ. ಏನು ಚೆಕ್ಕಾ? ಈ ಅಲ್ಪಂಗ ಐಶ್ವರ್ಯ ಬಂದರೆ ಅರ್ಧ ರಾತ್ರಿನಲ್ಲಿ ಕೊಡೇ ಇರ್ತಾರೆ ಅಂತ ಅಂದ್ ಹೇಳ್ತಾರಲ್ಲ ಹಂಗೆ ಇದೆಲ್ಲದಕ್ಕೂ ಚೆಕ್ಕು ಚೆಕ್ಕು ಅಂತ ಹೇಳಿ ಬೀಗ್ತಾ ಇದೆ ಅಂತ ಹೇಳಿದಾಗ, ಅದನ್ನು ಯಾಕತ್ತೆ ಹಾಗೆ ಹೇಳ್ತೀರಾ, ಅವ್ರಿಗೆ ಸ್ವಾಭಿಮಾನ ಇದೆ, ಗರ್ವ ಇದೆ, ಅದಕ್ಕೆ ಹೇಳ್ತಾರೆ ಅಂತ ಹೇಳಿ ಹೇಳ್ತಾರೆ. ಹಾಗಿದ್ರೆ ಶ್ರುತಿ ನೀನು ಕಲ್ತ್ಕೊಳ್ಳಲ್ವಾ? ನನಗೆ ಕಾರ್ ಮೇಲೆಲ್ಲ ಇಂಟ್ರೆಸ್ಟ್ ಇಲ್ಲ ಅತ್ತೆ, ಹಾಗೇನಾದ್ರು ಇತ್ತು ಅಂದರೆ ಡ್ರೈವಿಂಗ್ಗೆ ನಾನೇ ಕಲ್ತ್ಕೊಂಡ್ಬಿಡ್ತೀನಿ, ಡ್ರೈವಿಂಗ್ ಅವ್ರನ್ನೇ ಸೇರಿಸ್ಕೊಂಡ್ಬಿಡ್ತೀನಿ, ಹಾಗೆ ಇದನ್ನೇ ಸೇರಿಸ್ಕೊಂಡ್ಬಿಡು, ಒಂದು ನಾಲ್ಕೈದು ಸಾವಿರ ಕೊಟ್ಟರೆ ಇದೇ ಬರುತ್ತೆ ಎಲ್ಲದಕ್ಕೂ ಅಂತ ಹೇಳಿ ಹೇಳ್ತಾರೆ. ಆಗ ಇವಳು ಬೇಜಾರು ಮಾಡ್ಕೋತಾ ಇರ್ತಾಳೆ. ಹಾಗೇನಾದರೂ ಇತ್ತು ಅಂತಂದರೆ ನಿಮ್ಮ ಐದು ಡಿಗ್ರಿ ಮನೋಜ ಇದ್ದಾರಲ್ಲ ಅವರನ್ನೇ ಸೇರಿಸ್ಕೋತೀನಿ, ಎರಡು ಸಾವಿರ ಎಕ್ಸ್ಟ್ರಾ ಕೊಡ್ತೀನಿ. ಏ ಏನಮ್ಮ ಹಂಗೆಲ್ಲ ಅವಮಾನ ಮಾಡ್ತಾ ಇದೆಯಾ, ಯಾಕೆ ನಿಮಗೆ ಮಾಡಿದರೆ ಮಾತ್ರ ಅವಮಾನ, ಅವರಿಗೆಲ್ಲ ಅವಮಾನ ಆಗಲ್ವಾ ಅಂತ ಹೇಳ್ತಾನೆ. ಬಿಡು ಸೊಂಪಪುಡಿ, ಇವೆಲ್ಲ ಕಾಮನ್ ನಮಗೆ, ಇವತ್ತು ಶುಭ ದಿನ, ನಗ್ತಾ ಇರೋಣ, ನಾನು ಹೋಗಿ ಆರ್ ಟಿ ಒದಲ್ಲಿ ರೂಲ್ಸು ರೆಗ್ಯುಲೇಷನ್ ಎಲ್ಲ ಕೇಳ್ಕೊಂಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಇವಳು ಕೋಪ ಮಾಡಿಕೊಂಡು ಮನೋಜನ ಹೇಳ್ಕೊಂಬರ್ತಾಳೆ, ನೋಡಿ ನೋಡಿ ಕಲೀರಿ, ಬೆಳೆಯೋದು ಬದುಕೋದು ಅಂದರೆ ಅದು, ಅವನು ಓದಿಲ್ಲ ಏನೂ ಇಲ್ಲ, R T O rules regulation ಅಂತ ಹೇಳಿ ಎಲ್ಲ ಮಾತಾಡ್ತಾ ಇದ್ದಾನೆ, ಆದರೆ ನೀವು ಐದು ಡಿಗ್ರಿ ಮಾಡ್ಕೊಂಡಿದ್ದೀರಾ, ಒಂದು ಟ್ಯಾಕ್ಸ್ ಬಗ್ಗೆ ಗೊತ್ತಿಲ್ಲದೇನೆ ನನಗೆಲ್ಲ ಹೇಳ್ದೇನೆ ಎಷ್ಟು ದೊಡ್ಡ ಪ್ರಾಬ್ಲಮ್ ಮಾಡಿಬಿಟ್ರಿ. ಏ ಏನಮ್ಮ ನೀನು ಈ ಥರ ಮಾತಾಡ್ತಾ ಇದೆಯಾ, ಐದು ಡಿಗ್ರಿ ಮನೋಜ, ನಾನು ಓದಿರೋದು ಏನು ಅಂತ ತಿಳ್ಕೊಳ್ಳೋದಕ್ಕೂ ಅವನಿಗೆ ಒಂದು ವರ್ಷ ಬೇಕಾಗುತ್ತೆ, ಏನು ಪ್ರಯೋಜನ, ನೀವಿನ್ನೂ ಇಲ್ಲೇ ಇದ್ದೀರಾ, ಅವನು ಬೆಳೀತಾ ಇದ್ದಾನೆ ಅಂತ ಹೇಳಿ ಬೈದೋಗ್ತಾಳೆ. ಈ ಕಡೆ ಕನಕ ಒಂದು ಬೈಕ್ ತೊಗೊಂಡು ಕ್ಲಾ ಡ ಸ್ವಲ್ಪ ಕಲ್ತ್ಕೋಬೇಕು ಅಂತ ಹೇಳಿ ಬಂದಿರ್ತಾಳೆ. ಅರುಣ್ ಕೈಗೆ ಸಿಕ್ಕಾಕೊಂಡ್ಬಿಡ್ತಾಳೆ, ಹೆಲ್ಮೆಟ್ ಹಾಕಿರೋದಿಲ್ಲ ಅಂತ ಹೇಳಿ. ಹೆಲ್ಮೆಟಲ್ಲಿ ಸರ್ ನಾನು ಸರ್ ಕನಕ, ಅವತ್ತು ನಿಮ್ಮ ಅಮ್ಮನ ಹೆಲ್ಮೆಟ್ ಎಲ್ರಿ ಅಂತ ಹೇಳಿದಾಗ, ಅದು ಇದು ನನ್ನ ಫ್ರೆಂಡ್ ಗಾಡಿ ಸರ್, ನಾನು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ನೋಡೋಣ ಅಂತ ಬಂದೆ ಅಷ್ಟೇ ಅಂತ ಹೇಳಿದಾಗ, ನೋಡಿ ಹೊಸ ಗಾಡಿಗಾಗಲಿ ಎದುರುಗಡೆ ಬರ್ತಾ ಇರೋ ಗಾಡಿಗಾಗಲಿ ಓಡಿಸೋರು ಹೊಸಬ್ರ ಹಳೆಬ್ರ ಅಂತ ಗೊತ್ತಿರೋದಿಲ್ಲ, ಮೊದಲು ಏಟಾಯಿತು ಅಂತಂದರೆ ತಲೆಗೆ ಪೆಟ್ಟು ಬೀಳೋದು, ಹೋಗಿ ಫೈನ್ ಕಟ್ಟಿ ಅಂತ ಹೇಳ್ತಾರೆ. ಅದು ಸರಿ ಆಯಿತು ನಾನೇ ಕಟ್ತೀನಿ ಬಿಡಿ ಅಂತ ಹೇಳ್ತಾರೆ. ಬೇಡ ನಾನು ತಪ್ಪು ಮಾಡಿದ್ದೀನಿ ನಾನೇ ಕಟ್ತೀನಿ ಅಂತ ಹೇಳಿ ಹೋಗಿ ಕಟ್ತಾಳೆ, ಐನೂರು ರೂಪಾಯಿ ಕಟ್ತಾಳೆ. ಅದಾದಮೇಲೆ ಇವ್ನು ನೋಡ್ತಾ ಇರ್ತಾನೆ, ಅವಳು ಏನು ಮಾತಾಡ್ದೆ ಅಲ್ಲಿಂದ ಹಾಗೆ ಹೋಗ್ಬಿಡ್ತಾಳೆ. ಪಾಪ ಇವ್ರು ಆರಾಮಾಗಿ ಮನೆಯಲ್ಲಿರ್ತಾರೆ. ಎಲ್ಲಿಗ್ರಿ ಹೋಗ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾರೆ. ಎಲ್ಲಿಗೂ ಹೋಗ್ತಾ ಇಲ್ಲ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಮಾವ ಕಾಫಿನಾದ್ರು ತರಲಾ? ಬೇಡಮ್ಮ ಕಾಫಿ ಯಾಕೆ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಕೇಶವ್ ಅವರು ಹತ್ಕೊಂಡು ಬರ್ತಾರೆ. ಅಯ್ಯೋ ಅಯ್ಯೋ ಯಾಕೋ ಯಾಕೋ ಏನಾಯ್ತೋ, ಯಾಕೋ ಇಷ್ಟೊಂದು ಹೇಳ್ತಾ ಇದೆಯಾ, ಬೇಜಾರು ಮಾಡ್ಕೋಬೇಡ, ಏನು ಅಂತ ವಿಚಾರ ಹೇಳು ಅಂತ ಹೇಳ್ತಾನೆ. ಅಷ್ಟರಲ್ಲಿ ಸೂರ್ಯ ಕೂಡ ಬರ್ತಾನೆ. ಅಂಕಲು ಇದ್ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ, ಏನಾಯಿತು ಅಂತ ಹೇಳ್ತಾನೆ. ಆಗ ಸೂರ್ಯ ಅಂತ ಹೇಳಿ ಹೇಳ್ತಾನೆ. ಒಂದು ಲೆಟ್ರ್ ಕೊಡ್ತಾನೆ, ಅದನ್ನ ಅವನಿಗೆ ಓದಕ್ಕೆ ಬರ್ತಾಳೆ, ಮೀನು ಕೊಡ್ತಾಳೆ. ಆಗ ಅವಳ ಮಗಳು ಬೇರೆ ಹುಡುಗನ ಇಷ್ಟಪಟ್ಟಿದ್ದೀನಿ, ನಾನು ಅವನ್ನೇ ಮದುವೆ ಆಗ್ತೀನಿ ಅಂತ ಹೋಗಿದ್ದೀನಿ ಅಂತ ಹೇಳಿ ಬರ್ತಿರುತ್ತೆ. ಅದನ್ನ ನೋಡಿ ಅಯ್ಯೋ ಯಾರೋ ಯಾರು ಇಂಥ ಕೆಲಸ ಮಾಡಿರೋದು, ಭೈರವಿನ ಭವಾನಿನ ಅಂತ ಹೇಳಿದಾಗ ಭವಾನಿ ಭವಾನಿ ಕಣೋ ಅಂತ ಹೇಳಿ ಹೇಳ್ತಾನೆ. ಆ ಪತ್ರ ಓದ್ಬಿಟ್ಟು ಮೀನುಗೂ ಕೂಡ ತುಂಬಾ ಬೇಜಾರಾಗ್ಬಿಡುತ್ತೆ. ನಾನು ಅವಳಿಗೋಸ್ಕರ ಒಳ್ಳೊಳ್ಳೆ ಹುಡುಗರನ್ನ ನೋಡಿ ಮದುವೆ ಮಾಡಬೇಕು ಅಂತ ಎಲ್ಲ ಎಷ್ಟು ಆಸೆ ಇಟ್ಕೊಂಡಿದ್ನೋ, ಆದರೆ ಅವಳು ಇಂಥ ಮೋಸ ಮಾಡಿಬಿಟ್ಲು. ಈ ವಿಚಾರ ಮನೆಯವ್ರಿಗೆಲ್ರಿಗೂ ಗೊತ್ತಾಯಿತು ಅಂತಂದರೆ, ನೆಂಟ್ರಿಷ್ಟ್ರಿಗೆ ಗೊತ್ತಾಯಿತು ಅಂತಂದರೆ ನಮ್ಮ ಮರ್ಯಾದೆ ಎಲ್ಲ ಹೋಗ್ಬಿಡುತ್ತಲ್ಲೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಥುತ್ತರಿಕೆ ಎಂಥ ಮಕ್ಕಳು, ಏನು ಬಂದಿರುತ್ತೆ ಕೇಡೋಗಾಲ ಈ ಮುಂಡೆವಕ್ಕೆ, ಎಲ್ಲ ಒಂದು ಶಾಪಿಂಗ್ ಹೋಗಬೇಕು ಅಂದರೆ ಅಪ್ಪ ಬೇಕು, ಚಪ್ಪಲಿ ಬೇಕು ಇಪ್ಪ ಅಪ್ಪ ಬೇಕು, ಯೂನಿಫಾರ್ಮ್ ಬೇಕು ಅಪ್ಪ ಬೇಕು, ಬಿಸ್ಕೆಟ್ ಬೇಕು ಅಪ್ಪ ಬೇಕು, ಪ್ರೀತಿಸಬೇಕಾದ್ರೆ ಅಪ್ಪ ಬೇಡವಾ, ಎಂಥ ಮಕ್ಕಳಿರ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟು ನೋಡಿದ್ರೆ ಇವಳು ಶಾಂತಿ, ಓಹೋ ಹಂಗಿದ್ರೆ ಯಾವನ ಜೊತೆನೋ ನಿಮ್ಮ ಮಗಳು ಭವಾನಿ ಓಡೋಗಿದ್ದಾಳೆ ಅಂತ ಆಯಿತು ಅಂತ ಹೇಳಿದಾಗ ರಂಗನಾಥ್ ಅವ್ರು ಕಂಡುಬಿಡ್ತಾರೆ. ಸುಮ್ಮನೆ ನಿಂತ್ಕೋತಾರೆ. ರಂಗ ಯಾಕೋ ಯಾಕೋ ನನಗೆ ಹೀಗೆಲ್ಲ ಆಗ್ತಾಯಿದೆ, ಈಗ ನೆಂಟರು ಮಕ್ಕಳಿಗೆಲ್ಲ ಹೇಗೋ ಮುಖ ತೋರಿಸೋದು ಅಂತ ಹೇಳಿ ಹೇಳ್ತಾರೆ. ಅಲ್ಲ ಕಣೋ, ಈ ವಿಚಾರ ನಿನ್ನ ಹೆಂಡ್ತಿಗೆ ಗೊತ್ತಿಲ್ಲ ಕಣೋ, ಈ ವಿಚಾರ ಏನಾದರೂ ಗೊತ್ತಾಯಿತು ಅಂತಂದರೆ ಪಾಪ ಹೇಗೆ ತಡ್ಕೋತಾಳೆ ಅವಳು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ, ನೀವು ಇಲ್ಲಿ ಬಂದು ಈ ರೀತಿ ಅತ್ತು ಕರೆದು ಗೋಳಾಡಿದರೆ ಎಲ್ಲ ಸಮಸ್ಯೆ ದೂರ ಆಗುತ್ತಾ, ಹಾಗೆಲ್ಲ ಏನೂ ಆಗಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ನೋಡು, ಪ್ರೀತಿಸಿ ಮದುವೆ ಆದವರೆಲ್ಲರೂ ಕೂಡ ಈ ರೀತಿಯೇ ಆಗುತ್ತೆ ಅಂತ ಹೇಳಿ ಅನ್ಕೋಬೇಡ ಕಣೋ, ಎಲ್ಲರೂ ಕೂಡ ಚೆನ್ನಾಗಿರ್ತಾರೆ, ಈಗ ನಮ್ಮ ರವಿಶ್ರುತಿ ಇಲ್ವಾ ಅಂತ ಹೇಳ್ತಾರೆ. ಸರಿ ನೋಡ್ಕೊಂಡು ಬರೋಣ ಅಂತ ಹೇಳಿ ಎಲ್ಲರೂ ಕೂಡ ಅಲ್ಲಿಂದ ಹೋಗ್ತಾರೆ. ಇವಳು ಮಾವಿನ ತೋಕ್ ತೊಗೊಂಬರ್ತಾಳೋ ಇಲ್ವಾ, ಅಥವಾ ನನಗೆ ನೀರು ಮಜ್ಜಿಗೆನೇ ಗತಿಯಪ್ಪ ಅಂತ ಹೇಳಿ ಶಾಂತಿ ಬೇಜಾರು ಮಾಡ್ಕೊಂಡು ನಿಂತ್ಕೋತಾಳೆ. ಮೆಡಿಕಲ್ ಸ್ಟೋರ್ ಹತ್ರ ಬಂದು ನಿಂತ್ಕೊಂಡು ಕೇಳ್ತಾರೆ. ಆಗ ಎಲ್ಲಿ ನಾವೇನು ಸತ್ಯದ ಬಗ್ಗೆ ಮಾತಾಡ್ತಾ ಇದ್ದೀವಿ ಗೊತ್ತು ಅಂತ ಹೇಳಿ ಹೇಳ್ತಾರೆ. ನೀವು ಯಾರು, ನಾನ್ಯಾಕೆ ನಿಮಗೆ ಹೇಳಬೇಕು ಅಂತ ಹೇಳಿ ಮೆಡಿಕಲ್ ಶಾಪಲ್ಲಿ ಕೆಲಸ ಮಾಡೋ ಹುಡುಗಿ ಹೇಳ್ತಾ ಇರ್ತಾಳೆ. ಆಗ ಮೀನಾ, ಸರ್ ನೀವು ಹೋಗಿರಿ ಸರ್ ಹೊರಗಡೆ, ನಾನು ಇವ್ರ ಜೊತೆ ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಾಳೆ. ಅಲ್ಲಮ್ಮ ಏನಮ್ಮ ನೀವು ಸಿ ಐ ಡಿ ಆಫೀಸರ್ ಹತ್ರನೇ ಹಾಗೆಲ್ಲ ಮಾತಾಡ್ತಾ ಇದ್ದೀರಾ, ಅವ್ರ ಕೋಪ ಬಂದರೆ ಏನು ಮಾಡ್ತಾರೆ ಗೊತ್ತಾ, ಸ್ಟೇಷನಿಗೆ ಇನ್ವೆಸ್ಟಿಗೇಷನ್ ಅಂತ ಹೇಳಿ ಕರೆಸ್ಬಿಡ್ತಾರೆ, ಏನು ಮಾಡ್ತೀರಾ ಅಂತ ಹೇಳಿದಾಗ ಸರಿ ಆಯಿತು ಅಲ್ಲಿ ರೋಡಲ್ಲಿ ಕೊನೆಯಲ್ಲಿ ಇರ್ತೀವಿ ಬಂದು ಮಾತಾಡಿ ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಹುಡುಗನಪ್ಪ ಅಮ್ಮ ಅಳ್ತಾ ಇರ್ತಾರೆ. ಇದರಲ್ಲಿ ಇನ್ಫ್ಯಾಕ್ಟ್ ಇದೇನು ಅಂತಂದರೆ ಪಾಪ ಮೇಕೆ ಮಂಜಣ್ಣ ಇರ್ತಾನಲ್ಲ, ಅವನು ಹುಡ್ಗಂಗೆ ಮಾವಾಗಬೇಕಾಗಿರುತ್ತೆ. ಯಾಕಮ್ಮ ಈಗ ಅಳ್ತಾ ಇದೆಯಾ, ಅವ್ನು ಹೇಳಿದ್ದ ಅಣ್ಣ ನಾನು ಮದುವೆ ಆಗ್ತೀನಿ ಆ ಹುಡುಗಿನ ಅಂತ ಹೇಳಿ, ಆದರೆ ಇವರು ನನ್ನ ಮಾತನ್ನು ಕೇಳ್ದೇನೆ ಬೇಡ ಅಂತ ಹೇಳ್ಬಿಟ್ರು. ನಾವು ಅಷ್ಟೊಂದು ಕಷ್ಟಪಟ್ಟು ಓದಿಸಿದ್ದೀವಿ, ಅದೆಲ್ಲ ಗೊತ್ತಾಗುತ್ತೆ, ಮದುವೆ ಮಾಡೋದು ಗೊತ್ತಾಗೋದಿಲ್ವಾ? ಅಲ್ಲಪ್ಪ ನಿನಗೆಲ್ಲ ಗೊತ್ತಾಗುತ್ತೆ, ಅವನೇನಾದರೂ ತಪ್ಪು ಮಾಡಿದ್ನಾ, ಅವನೇ ಬಂದು ನಿನಗೆ ನಾನು ಪ್ರೀತಿ ಮಾಡ್ತಾಯಿದ್ದೀನಿ ಮದುವೆ ಮಾಡಿಸು ಅಂತ ಹೇಳಿದ್ದ ತಾನೆ, ಹಾಗಿದ್ಮೇಲೆ ನೀನು ಒಪ್ಕೋಬೇಕಾಗಿತ್ತು, ಯಾಕೆ ಬೇಡ ಅಂತ ಅಂದೆ? ಅವ್ನು ಮೋಸ ಮಾಡೋ ಉದ್ದೇಶ ಇತ್ತು ಅಂತಂದಿದ್ರೆ ಅವನ ಆ ವಿಚಾರಗಳನ್ನ ಹೇಳ್ತಾನೆ ಇರಲಿಲ್ಲ. ಅವನು ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡು ಹೇಳಿದ್ದಕ್ಕೆ ನೀನು ಹಿಂಗೆ ಮಾಡೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಣ್ಣ ನನ್ನ ಮಗ ಎರಡು ದಿನದಿಂದ ಮನೆಗೂ ಬಂದಿಲ್ಲ ಅಣ್ಣ, ಪ್ಲೀಸ್ ಅಣ್ಣ, ಅವ್ನು ಎಲ್ಲೋಗಿದ್ದಾನೋ ಹೇಗಿದ್ದಾನೋ ಒಂದು ಗೊತ್ತಿಲ್ಲ, ದಯವಿಟ್ಟು ನನ್ನ ಮಗ ಎಲ್ಲಿದ್ದಾನೆ ಅಂತ ಹೇಳಿ ನೀನೇ ಹುಡ್ಕೊಂಡು ಬರಬೇಕು ಅಂತ ಹೇಳಿ ಹೇಳ್ತಾನೆ. ಆಗ ನೋಡಮ್ಮ ನೀನು ಯೋಚನೆ ಮಾಡಬೇಡ, ನಾನು ಹೋಗಿ ಎಲ್ಲ ಹುಡ್ಕೊಂಡು ಬರ್ತೀನಿ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಮೆಡಿಕಲ್ ಹುಡುಗಿ ಕೂಡ ಬಂದಿರುತ್ತೆ. ಸರ್ ಅದು ಅಂತ ಹೇಳಿದಾಗ ಅವರು ಒಂದು ಫಾರ್ಮಸಿನಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡ್ತಾರೆ. ಹೀಗೆ ಮೆಡಿಕಲಿಗೆ ಮತ್ತು ಹಾಸ್ಪಿಟಲ್ಸ್ಗೆ ವಿಸಿಟಿಗೆ ಅಂತ ಬಂದಾಗ ನಮ್ಮ ಮೆಡಿಕಲಿಗೂ ಬಂದಿದ್ದರು. ಅಲ್ಲಿ ಪರಿಚಯ ಆಗಿ ಭವಾನಿ ಅವರನ್ನು ಇಷ್ಟಪಟ್ಟಿದ್ಲು. ಸರಿ ಆಯಿತು, ಈಗ ಅವರು ಎಲ್ಲಿದ್ದಾರೆ ಅಂತ ಹೇಳಿದಾಗ ಅದು ಸರ್ ಅದು ನನಗೆ ಅಂತ ಹೇಳ್ತಾನೆ. ಈ ಕಡೆ ನೋಡಿದ್ರೆ ಅಣ್ಣ ನನ್ನ ಮಗ ಬೇಕೇ ಬೇಕು, ನಾನು ಇವತ್ತು ನನ್ನ ಮಗನ ನೋಡಲೇಬೇಕು, ಹೇಗಾದರೂ ಮಾಡಿ ನನ್ನ ಮಗನ ಕರ್ಕೊಂಡು ಬಾ ಅಂತ ಹೇಳಿದಾಗ ನೀನೇನು ಭಯ ಪಡ್ಕೋಬೇಡ, ಅವ್ನು ಎಲ್ಲಿದ್ದಾನೆ ಹೇಗಿದ್ದಾನೆ ಅಂತ ಹೇಳಿ ನಾನು ಹುಡ್ಕೊಂಡು ಕರ್ಕೊಂಡು ಬರ್ತೀನಿ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಅಂತ ಹೇಳಿ ಹೇಳ್ತಾರೆ. ನಿಮ್ಮನ್ನೇ ಕೇಳ್ತಾ ಇರೋದ್ರಿ, ಈಗ ಭವಾನಿ ಎಲ್ಲಿದ್ದಾಳೆ ಅಂತ ಹೇಳಿ ಹೇಳ್ತಾರೆ. ಆಗ ಅದು ಸರ್ ಒಂದು ಅಪಾರ್ಟ್ಮೆಂಟು ಅಂತ ಹೇಳಿ ಹೇಳ್ತಾರೆ. ಇವರಿಬ್ಬರು ಕೋಪ ಮಾಡ್ಕೊಂಡು ಅಲ್ಲಿಗೆ ಹೊರಡ್ತಾರೆ.